ಬ್ಯಾಂಕ್ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ವತಿಯಿಂದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಶೇಷಾಪುರ, ಲಕ್ಷ್ಮೀಸಾಗರ ಪಂಚಾಯತಿ, ಶ್ರೀನಿವಾಸಪುರ ಇವರ ವತಿಯಿಂದ ಗ್ರಾಮೀಣ ಆರೋಗ್ಯ ತರಬೇತಿ ಕೇಂದ್ರ, ದೇವರ ಸಮುದ್ರ, ಮುಳಬಾಗಿಲು ಇವರ ಆಯೋಗದೊಂದಿಗೆ ಶ್ರೀ ದೇವರಾಜ ಅರಸ್ ವೈದ್ಯಕೀಯ ಮಹಾವಿದ್ಯಾಲಯ, ಟಮಕ, ಕೋಲಾರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದು, ಗೌರವಾನ್ವಿತ ವ್ಯಕ್ತಿಗಳಿಗೆ ಮೊದಲನೇದಾಗಿ ಶೇಷಾಪುರ ಗೋಪಾಲನ ಅವರ ಅನುಪಸ್ಥಿತದಲ್ಲಿ ಶ್ರೀ ಲಕ್ಷ್ಮೀನಾರಾಯಣಪ್ಪ, SDMC ಅಧ್ಯಕ್ಷರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಎಸ್.ಎನ್. ಗೋವಿಂದಗೌಡ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕಾರಣಾಂತರಗಳಿಂದ ಅವರು ಬರಕ್ಕಾಗುದಿಲ್ಲ, ಅವರು ಸ್ವಾಗತವನ್ನು ಬಯಸ್ತಿದ್ದೇವೆ. ಚಂಗಪ್ಪ, ಮಾಜಿ ಉಪಾಧ್ಯಕ್ಷರು, ಕೊಳತೂರು ಗ್ರಾಮ ಪಂಚಾಯತಿ, ಜಂಟಿ ಕಾರ್ಯದರ್ಶಿ, ರಾಜ್ಯ ಸರ್ಕಾರಿ ನೌಕರರ ಸಂಘ, ಅವ್ರಿಗೂ ಸ್ವಾಗತವನ್ನು ಬಯಸ್ತಿದ್ದೇವೆ. ಸರ್ಕಾರಿ ನೌಕರರ ಸಂಘ ಅಧ್ಯಕ್ಷರು, ಶ್ರೀನಿವಾಸಪುರ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಅದು ಕಲಾಚಾರ್ಯನ ಶ್ರೀನಿವಾಸ ರೆಡ್ಡಿ, ಜಂಟಿ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೋಲಾರ, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಿದ್ದೇವೆ. ಬೇರೆ ಊರಾಯ್ತಲ್ಲ ಕಲಾಚಾರಿ. ಅದೇ ರೀತಿಯಾಗಿ ಕಲಾಚಾರಿ, ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಶ್ರೀನಿವಾಸಪುರ, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತಿದ್ದೇವೆ. ಮಂಜುನಾಥ.
ನಮಸ್ಕಾರ. ಈ ದಿನ ಶೇಷಾಪುರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ದೇವರಾಜ ಅರಸು ಮೆಡಿಕಲ್ ಕಾಲೇಜು ಟಮಕ ವತಿಯಿಂದ ಒಂದು, ಅದ್ರ ಜೊತೆಗೆ ಶ್ರೀನಿವಾಸಪುರ ಫುಡ್ ಬ್ಯಾಂಕ್ ಸಹಯೋಗದೊಂದಿಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿ, ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಎಷ್ಟೋ ಜನಕ್ಕೆ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ಲದೆ ಇರತಕ್ಕಂಥ ಅವರು ತಮ್ಮ ಆರೋಗ್ಯದಲ್ಲಿ ಏರುಪೇರಾದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಆಸ್ಪತ್ರೆಗೆ ಹೋಗ್ದಿರ ಇಲ್ಲೇ ನಮ್ಗೇನು ಆಗ್ತಾ ಇಲ್ಲ ಅಂತಕ್ಕಂಥ ಮನೋಭಾವನೆಯಿಂದ ಒಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿ ನಂತರ ಏನಾಗ್ತಾರೆ ಅಂತಂದ್ರೆ, ಅದು ದೊಡ್ಡದಾದ್ಮೇಲೆ ಆಸ್ಪತ್ರೆಗೆ ಹೋದಾಗ ಅದನ್ನ ಗುಣಪಡಿಸಕ್ ಆಗದ ರೀತಿಯ ಒಂದು ಸನ್ನಿವೇಶ ಸೃಷ್ಟಿ ಆಗ್ತದೆ. ಹಾಗಾಗಿ ಸುಮಾರು ಕಡೆ ನಮ್ಮ ಆರ್.ಎಲ್. ಜಾಲಪ್ಪ ಸಂಶೋಧನಾ ಕೇಂದ್ರ ಮತ್ತು ಆಸ್ಪತ್ರೆ ವತಿಯಿಂದ ಇಡೀ ಜಿಲ್ಲೆಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜನೆ ಮಾಡಿ, ಅದರ ಮುಖಾಂತರ ಇಲ್ಲಿ ಡಾಕ್ಟರ್ಗಳು ಬಂದು ಅವ್ರಿಗೆ ಏನು ಅವಶ್ಯಕತೆ ಇದೆ, ಯಾವ ಪೇಷಂಟ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಕಾಯಿಲೆ ಇದೆ, ಇಲ್ಲೇನಾದ್ರೂ ಗುಣಪಡಿಸಕ್ ಆಗ್ಲಿಲ್ಲ ಅಂತಂದ್ರೆ ಮುಂದೆ ಎಲ್ಲಿ ಹೋಗ್ಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನ ಕೂಡ ಮಾಡೋದ್ರ ಮುಖಾಂತರ ಮತ್ತು ಅದ್ರ ಜೊತೆಗೆ ಉಚಿತವಾಗಿ ಔಷಧಿಗಳನ್ನ ಮತ್ತು ಮಾತ್ರೆಗಳನ್ನ ಎಲ್ಲವನ್ನ ಕೂಡ ಉಚಿತವಾಗಿ ಕೊಟ್ಟು ಸಾಕಷ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದರ ಒಂದು ಈ ಊರಿನ ಎಲ್ಲರೂ ಕೂಡ ಸರಿ, ಏನು ನಮ್ಮ ಎಸ್ ಎಂ ಗೋಪಾಲಣ್ಣವರಾಗಿರ್ಬೋದು, ಎಸ್ ಎನ್ ಗೋವಿಂದ ಗೌಡ್ರಾಗಿರ್ಬೋದು, ಅವ್ರ ತಮ್ಮ ಲಕ್ಷ್ಮೀನಾರಾಯಣ ಗೌಡ್ರಾಗಿರ್ಬೋದು, ಇದರ ಎಲ್ಲ ಒಂದು ರೂವಾರಿಗಳು ಯಾರು ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕ್ರೀಡಾ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಂಜುನಾಥ್ ಅವರು. ಅವರು ಕಾಳಜಿಯಿಂದ ನಮ್ಮೂರಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ತಮ್ಮ ಊರಿನ ಬಗ್ಗೆ ತುಂಬಾ ಕಾಳಜಿ ಇಟ್ಕೊಂಡು ಊರಿನ ಜನತೆಗೆ ಏನಾದ್ರೂ ಒಳ್ಳೇದು ಮಾಡ್ಬೇಕು ಅಂತಕ್ಕಂಥ ಆರೋಗ್ಯದ ದೃಷ್ಟಿಯಿಂದ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಭಗವಂತ ಒಳ್ಳೇದಾಗ್ಲಿ. ಆಮೇಲೆ ಜೊತೆಗೆ ಇನ್ನೊಂದಷ್ಟು ಜನ ಇದರ ಅವೇರ್ನೆಸ್ ಅನ್ನ, ಇದರ ಅವಕಾಶಗಳನ್ನ ಸದುಪಯೋಗ ಮಾಡ್ಕೋಬೇಕಾಗಿದೆ. ಈಗ ಜನಕ್ಕೆ ಏನಾಗಿದೆ ಅಂತಂದ್ರೆ ಅವರ ದುಡ್ಡು ಕೊಟ್ಟು ಎಲ್ಲೇ ಹೋಗಿ ಔಷಧಿಗಳು ತಗೊಂಡು ಆಮೇಲೆ ಟ್ರೀಟ್ಮೆಂಟ್ ತಗೊಂಡ್ರೆ 500 ರೂಪಾಯಿ ಟೋಕನ್ ತಗೊಂಡು ಅಲ್ಲಿ ತಗೊಂಡ್ರೆ ಅದು ಬಹಳ ಒಳ್ಳೆಯದು ಅಂತ ಅಂದ್ಕೊಳ್ತಾರೆ. ಆದ್ರೆ ಅವ್ರ ಮನೆ ಬಾಗಿಲಿಗೆ ಬಂದು ಅವ್ರ ಊರಿಗೆ ಬಂದು ನಿಮ್ಗೆ ಒಂದು ಉಚಿತವಾಗಿರ್ತಕ್ಕಂಥ ತಪಾಸಣೆ ಮಾಡ್ತೀವಿ, ನಿಮ್ಮ ಒಂದು ಆರೋಗ್ಯದಲ್ಲಿ ಏನಾದ್ರೂ ಏರುಪೇರಾಗಿದ್ರೆ ಅದನ್ನ ಸರಿಪಡಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಡ್ತೀವಿ ಅಂತಂದ್ರೆ ಜನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಒಂದು ನಿರ್ಲಕ್ಷ್ಯ ಮನೋಭಾವನೆಯಿಂದ ಒಂದು ಏನಾಗ್ತಾ ಇದೆ ಅಂತಂದ್ರೆ ತಿರಸ್ಕಾರ ಮನೋಭಾವನೆಯನ್ನು ಮೂಡ್ತಾ ಇದೆ. ಅದು ಆಗಬಾರ್ದು. ಯಾಕೆ ಅಂತಂದ್ರೆ ಇಂಥ ಒಂದು ಶಿಬಿರಗಳನ್ನ ಒಂದು ಮಾಡ್ತಾ ಇರೋ ಉದ್ದೇಶ ಏನಂತಂದ್ರೆ ಜನಕ್ಕೆ ಒಂದು ಒಳ್ಳೇದಾಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ. ಹಾಗಾಗಿ ಇವತ್ತು ನಮ್ಮ ಆರ್.ಎಲ್. ಜಾಲಪ್ಪ ಆಸ್ಪತ್ರೆಯಿಂದ ಏನು ವೈದ್ಯಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿಯವರು ಬಂದು ಇಲ್ಲಿ ಸುಮಾರು ಒಂದು 100 ಜನ ಪೇಷಂಟ್ಸ್ಗೆ ಒಂದು ಉಚಿತವಾಗಿ ಮಾರ್ಗದರ್ಶನವನ್ನು ಮಾಡೋದ್ರ ಮುಖಾಂತರ, ಅವರಿಗೆ ಉಚಿತವಾಗಿ ಔಷಧಿಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಸಮಸ್ತ ಶ್ರೀನಿವಾಸಪುರ ತಾಲೂಕಿನ ಜನತೆಯ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ತಿಳಿಸ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವೇದಿಕೆ ಮೇಲೆ ಎಲ್ಲರಿಗೂ ಅವರನ್ನು ಸಲ್ಲಿಸ್ತೀನಿ. ಯಾವತ್ತಂದ್ರೆ, ಯಾಕಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ದೃಷ್ಟಿಯಿಂದ ಎಷ್ಟೋ ಜನ ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ. ಅಂತವ್ರನ್ನ ಹಾಸ್ಪಿಟಲ್ ಹೋದ್ರೆ ಮನೆಯಲ್ಲೇ ಕೂತ್ಕೊಂಡು ಬಿಟ್ಟಿರ್ತಾರೆ. ವೃದ್ಧರಾಗ್ಬೋದು, ಮಕ್ಕಳ ಕರ್ಕೊಂಡು ಹೋಗಿರಲ್ಲ. ಅಂತ ಅವಕಾಶ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಡೋ ಅವಕಾಶ ಮಾಡಿಕೊಟ್ಟು ಮಂಜು ಅವ್ರಿಗೆ ಧನ್ಯವಾದ ತಲುಪಿಸ್ತೀನಿ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳು ಇನ್ನೂ ಬೇರೆ ಗ್ರಾಮಗಳು ವಿಸ್ತರಣೆ ಆಗ್ತವೆ. ಈ ಒಂದು ಗ್ರಾಮ ಆಯ್ತು, ನೆಕ್ಸ್ಟ್ ಪಕ್ಕದ ಗ್ರಾಮಕ್ಕೆ ಹೋಗ್ಬೇಕು ತಿಳ್ಕೊಂತಾರೆ. ಮತ್ತೆ ಅಲ್ಲೊಂದು ಕಾರ್ಯಕ್ರಮ ಆಯ್ತು, ಅಲ್ಲೊಂದು ನೆಕ್ಸ್ಟ್ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾರೆ. ಆ ಥರ ಪ್ರಚಾರ ಆದಾಗ ಆರೋಗ್ಯದ ಬಗ್ಗೆ ಆ ಕಾಳಜಿ ವಹಿಸ್ಕೊಂಡು ಮಾಡೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ಆರೋಗ್ಯ ಪಡೆಯಬೇಕಂತ ನಾನು ಕೋರ್ತೇನೆ. ಹಾಗೂ ಇಂಥ ಕ್ಯಾಂಪ್ ಮಾಡೋದ್ರಿಂದ ಎಲ್ಲ ಬಡಪಾಯಿಗಳು ಸದುಪಯೋಗ ಪಡ್ಕೊಂಡು ನಾನು ಕೋರ್ತೇನೆ ಸರ್.
ತಾತ್ಸಾರ ಮನೋಭಾವ ಅಂತಂದೇಳಿ ಅದು ಸವಿರವಾಗಿ ಮಾಹಿತಿ ಕೊಟ್ಟರೆ ತುಂಬಾ ಧನ್ಯವಾದಗಳು. ಯಾರೇ ಆಗ್ಲಿ ಸರ್ಕಾರ ಪ್ರೈವೇಟ್ ಒಂದು ಗಾಡಿ ಬಂದ್ರೆ ಯಾರು ಅಬ್ಸರ್ವ್ ಮಾಡಲ್ಲ. ಈ ಸರ್ಕಾರಿ ಬೋರ್ಡ್ ಯಾವ್ದಪ್ಪ ಸರ್ಕಾರಿ ಡಿಪಾರ್ಟ್ಮೆಂಟ್ ಅಂದ್ರೆ ಅದು ಅಧಿಕಾರ ಹಂಗಿರುತ್ತೆ. ಸುಮ್ಮನೆ ನಾವು ಸರ್ಕಾರಿ ಶಾಲೆನ ಎಷ್ಟು ಇಗ್ನೋರ್ ಮಾಡ್ತೀವೋ, ಸರ್ಕಾರಿ ಕಚೇರಿನ ಹೆಂಗ್ ಇಗ್ನೋರ್ ಮಾಡ್ತೀವೋ, ಸೊ ನಾವು ಅಷ್ಟೇ ಇರ್ತೀವಿ. ಅದೇ ನಾವು ಫ್ಯೂಯಲ್ ಹಾಕೊಂಡು ದೇವರಾಜ ಮೆಡಿಕಲ್ ಹಾಸ್ಪಿಟ್ಲ್ಗೆ ಹೋಗಿ ಹೋಗಿ ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು, ಬೆಳಗ್ಗೆಯಿಂದ ಡಾಕ್ಟರ್ ಅಲ್ಲಿ ಹೋಗ್ಬೇಕು, ಅಲ್ಲೆಲ್ಲ ಅಪಾಯಿಂಟ್ಮೆಂಟ್ ತಗೋಬೇಕು, ಅಲ್ಲಿ ಹೋಗಿ ಅಲ್ಲಿಗೆ ಹೋಗಿ ಅಂತ ಅವ್ರು ಹೇಳ್ತಾರೆ, ಇಲ್ಲಿಗೆ ಹೋಗಿ, ಇದೇ ಸರಿ ಹೋಗುತ್ತೆ. ಈ ಸರ್ಕಾಸ್ಟಿಕಲ್ಲೇ ಅವ್ನಿಗೆ ಸಾಕಪ್ಪ ಈ ಹಾಸ್ಪಿಟ್ಲ್ ಅನ್ಸುತ್ತೆ. ಅವರೇ ಬಂದು ಮನೆ ಬಾಗಿಲಿಗೆ ಬಂದು ಸರ್ವಿಸ್ ಕೊಡ್ತಿರ್ಬೇಕಾದ್ರೆ, ಸೊ ಈ ರೀತಿ ಮನೋಭಾವನೆ ನಮ್ಮಲ್ಲಿ ಇದು ಹೋಗ್ಬೇಕಾಗತ್ತೆ, ಇನ್ನು ಹೋಗ್ತಾ ಹೋಗ್ತಾ ಹೋಗ್ಬೇಕಾಗತ್ತೆ. ನಾವು ಅವರು ಆ ರೀತಿ ತಾತ್ಸಾರ ಮಾಡ್ತಾರೆ, ನಾವಂತೂ ಬೀಳೋರಲ್ಲ. ಈ ವರ್ಷ ಆಯ್ತಾ, ಮುಂದಿನ ವರ್ಷ ಇನ್ನೂ ಸ್ವಲ್ಪ ಜೋರಾಗೆ ಮಾಡ್ತೀವಿ, ಆಯ್ತಲ್ಲ. ಇದು ನಾನು ಮಾತ್ರ ಈ ವರ್ಷ ಅಲ್ಲ, ಮುಂದಿನ ವರ್ಷ ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತೀನಿ. ನಿಮ್ಮನ್ನ ಕರೆಸಿ ನನ್ನ ಕೈಲಾದಷ್ಟು ನಾನು ಮಾಡೇ ಮಾಡ್ತೀನಿ. ನಮ್ಮ ಅಧ್ಯಕ್ಷರು ಮಾತ್ರ ನಮ್ಗೆ ಯಾವತ್ತೂ ಸಾಥ್ ಕೊಟ್ಟೇ ಕೊಡ್ತಾರೆ. ಅವ್ರು ಇಂಥ ಕಾರ್ಯಕ್ರಮಗಳು ಯಾವತ್ತೂ ನೀನು ಮಾಡಬೇಡ, ನೀವು ನಾವು ಎನ್ಕರೇಜ್ ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಅವರು SDMC ಅಧ್ಯಕ್ಷರು ಇದ್ದಾರೆ, ಅವರು ನೀವು ಮಾಡಯ್ಯ, ನಾನು ಮಾಡ್ತೀನಿ, ನನ್ನ ಜೊತೆ ಇರ್ತೀನಿ, ಮಾಡೋಣ ಅಂತಾರೆ. ನಮ್ಮ ಸಹಕಾರ ಬೆಳಗ್ಗೆಯಿಂದ ಅವರ ವೈಯಕ್ತಿಕ ಕೆಲಸ ಎಲ್ಲ ಬದಿಗಿಟ್ರು ಆಯ್ತಾ. ಅವರು ಇದೇ ಕೆಲಸಕ್ಕೆ ನನಗೆ ಎರಡು ಸಾರಿ ಫೋನ್ ಮಾಡಿದ್ರು, ನಾ ಇರೋಣ, ನನ್ಗೆ ಆಫೀಸ್ ಹತ್ರ ಹೋಗಿ ಬರ್ಬೇಕು, ಒಂದು ನಿಮಿಷ ಬಯೋಮೆಟ್ರಿಕ್ ಕೊಡ್ಬೇಕು, ನನ್ನ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಹೇಳ್ಬಿಟ್ಟು ಹೋದ್ರು. ನಾನು ಅದು ಮಾತನ್ನ ಹೇಳಿಲ್ಲ ಅವ್ರಿಗೆ, ಕದ್ದು ಮುಚ್ಚಿ ಹೋಗಿ ಈಗ ಬಂದಿರೋದು ಅಷ್ಟೇ. ಸೊ ಹಂಗಿದೆ, ದಯವಿಟ್ಟು ನಮ್ಗೆ ತುಂಬಾ ಅವಕಾಶ ಮಾಡಿಕೊಟ್ಟೆ ಅಂತ ಲಕ್ಷ್ಮಣ್ ಅವ್ರಿಗೆ ಮತ್ತೊಂದ್ಸರಿ ನಾನು ಈ ಕಾರ್ಯಕ್ರಮ ಮುಖಾಂತರ ನನ್ನ ಇದೇ ಹೇಳ್ತೀನಿ ಅವ್ರಿಗೆ. ಮತ್ತೆ ಯಾರಾದ್ರೂ ಮಾತಾಡ, ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ತಹಸೀಲ್ದಾರ್ ಮಾತಾಡ್ತಾರೆ, ದಯವಿಟ್ಟು ಮಾತಾಡ್ತಾರೆ.
130 by 80. 130.
Sir, ಅದು ಅಲ್ಲೇ ಇಟ್ಬಿಡಿ.